ಜಾರ್ಖಂಡ್ನಲ್ಲಿ ರಾಜಕೀಯ ಮೇಲಾಟ ಜೋರಾಗಿದೆ. ನೂತನ ಸಿಎಂ Champai Soren ವಿಶ್ವಾಸಮತ ಯಾಚನೆಯಲ್ಲಿ ಗೆದ್ದಿದ್ದಾರೆ. ಈ ವೇಳೆ ಮಾಜಿ CM Hemant Soren ಕೂಡ ಹಾಜರಾಗಿ ಮತ ಹಾಕಿದರು. ಸದನದಲ್ಲೇ ಮಾಜಿ ಹಾಗೂ ಹಾಲಿ ಸಿಎಂ ಮೋದಿ ನೇತೃತ್ವದ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದರು.
ನನ್ನ ಬಂಧನದಲ್ಲಿ ರಾಜಭವನವು ಶಾಮೀಲಾಗಿದೆ.
इस घटना को अंजाम देने में कहीं ना कहीं राजभवन भी शामिल रहा।
ಆದಿವಾಸಿ ದಲಿತರು ಅವಮಾನ ಎದುರಿಸಬೇಕಾಗುತ್ತೆ.
इसलिए कि मैं एक आदिवासी वर्ग से आता हूं, नियम कायदे कानून की जानकारी का थोड़ा अभाव रहता है।
ಕೇಳಿದ್ರಲ್ಲ, ಒಂದೊಂದು ಕಿಚ್ಚಿನ ಜ್ವಾಲೆ. ಭೂ ಹಗರಣದಲ್ಲಿ ಜೈಲು ಪಾಲಾಗಿರುವ ಜಾರ್ಖಂಡ್ ಮಾಜಿ ಸಿಎಂ ಹೇಮಂತ್ ಸೊರೇನ್ ಆಡಿದ ಮಾತುಗಳು. ನಿನ್ನೆಯ ವಿಶ್ವಾಸ ಮತಯಾಚನೆಯಲ್ಲಿ ಹೇಮಂತ್ ಸೊರೇನ್ ಭಾಗಿಯಾಗಿದ್ರು. ಈ ವೇಳೆ ವಿಧಾನಸಭೆ ಸದನದಲ್ಲೇ ನಿಂತು ಕೇಂದ್ರ ಸರ್ಕಾರ, ರಾಜಭವನದ ವಿರುದ್ಧ ಗರ್ಜಿಸಿದ್ರು. ನನ್ನ ಬಂಧನದಲ್ಲಿ ರಾಜಭವನವೂ ಶಾಮೀಲಾಗಿದೆ ಅಂತ ಅನಿಸ್ತಾ ಇದೆ ಅಂತ ಗುಡುಗಿದ್ರು.
इस घटना को अंजाम देने में कहीं ना कहीं राजभवन भी शामिल रहा, इसलिए कि मैं एक आदिवासी वर्ग से आता हूं, नियम कायदे कानून।
ನೀವು ಪೋಷಕರಾಗಲು ಕಾಯುತ್ತಿದ್ದೀರಾ? ಚಿಂತಿಸದಿರಿ. ಓಯಸಿಸ್ ಫರ್ಟಿಲಿಟಿ 90,000 ದಂಪತಿಗಳ ಜೀವನದಲ್ಲಿ ಸಂತೋಷವನ್ನು ತಂದಿದೆ. 7825893601ಗೆ ಕರೆ ಮಾಡಿ ಅತ್ಯದ್ಭುತ ರಿಯಾಯಿತಿ ಪಡೆಯಿರಿ ಹಾಗೂ ಎಲ್ಲರಿಗೂ ಗುಡ್ news ಕೊಡಿ.
की जानकारी का थोड़ा अभाव रहता है।
ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಸಮಾಜದಿಂದ ದೂರ ಉಳಿದು ಅವಮಾನ ಎದುರಿಸಬೇಕಾಯ್ತು. ಅದೇ ರೀತಿ ಆದಿವಾಸಿಗಳು, ದಲಿತರು ಮುಂದಿನ ದಿನಗಳಲ್ಲಿ ಎದುರಿಸಬೇಕಾಗಬಹುದು ಅಂತಂದ್ರು.
जिस तरीके से बाबा भीमराव अंबेडकर जी को भी अपना समाज छोड़कर बौद्ध धर्म अपनाना पड़ा, ऐसे ही आदिवासी दलितों के साथ भी आने वाला भविष्य में करने की तैयारी।
ಭ್ರಷ್ಟಾಚಾರ ಆರೋಪ ಸಾಬೀತುಪಡಿಸುವಂತೆ ಹೇಮಂತ್ ಸೊರೇನ್ ಬಿಜೆಪಿಗೆ ಸವಾಲು ಹಾಕಿದ್ರು.
ये जंगल में थे तो जंगल में ही इनको रहना चाहिए। हम जंगल से बाहर आ गए, इनके बराबर बढ़ गए तो इनके कपड़े मैले होने लगे।
ಆದಿವಾಸಿ ದಲಿತರ ನೇತೃತ್ವದ ಸರ್ಕಾರ ಅಸ್ಥಿರಗೊಳಿಸುವ ಯತ್ನ. ಇನ್ನು ವಿಶ್ವಾಸಮತ ಯಾಚನೆ ಗೆದ್ದ ಜಾರ್ಖಂಡ್ನ ನೂತನ ಸಿಎಂ Champai Soren ಕೂಡ ಕೇಂದ್ರ ಸರ್ಕಾರದ ವಿರುದ್ಧ ಹರಿಹಾಯ್ದರು. ನನ್ನದು ಹೇಮಂತ್ ಸೊರೇನ್ ಆಡಳಿತದ ಭಾಗ 2 ಅಂತ ಘೋಷಿಸಿದ್ರು.
हेमंत सोरेन का, Champai Soren का दूसरा पार्ट है। हम गौरव से कहेंगे हम पार्ट 2 है। जो देश के अंदर में, भारत में केंद्र सरकार का महाराज जो बैठा हुआ है, किस तरह से केंद्रीय एजेंसी को उपयोग किया।
ವಿವಿಧ ರಾಜ್ಯಗಳಲ್ಲಿ ಆದಿವಾಸಿ, ದಲಿತ, ಮೂಲ ನಿವಾಸಿಗಳು ಸರ್ಕಾರ ನಡೆಸೋದು ಇವರಿಗೆ ಇಷ್ಟ ಇಲ್ಲ ಅಂತ ಕಿಡಿಕಾರಿದ್ರು. ಜಾರ್ಖಂಡ್ನಲ್ಲಿ ನಡೀತಾ ಇರುವ ರಾಜಕೀಯ ಜಟಾಪಟಿಯು ಲೋಕಸಭೆ ಚುನಾವಣೆ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ ಅನ್ನೋದನ್ನ ಕಾಲವೇ ಉತ್ತರಿಸಲಿದೆ. Bureau report, TV9.